ಕರ್ನಾಟಕ, ನನ್ನ ಯೂಟ್ಯೂಬ್ ಕುಟುಂಬದ ಸದಸ್ಯರೆಲ್ಲರಿಗೂ ನನ್ನ ವಂದನೆಗಳು. ಮಂಚಾಲಮ್ಮನ ಆಶೀರ್ವಾದವನ್ನು ಪಡೆಯುತ್ತಾ, ಆರಾಧ್ಯರನ್ನ ಸ್ಮರಣೆ ಮಾಡ್ತಾ, ತಾಯಿ ಮಾರಿಕಾಂಬೆಯನ್ನು ಸ್ಮರಿಸುತ್ತಾ ಇವತ್ತು ನಾನು ನಿಮ್ಮ ಮುಂದೆ ಬಂದಿದ್ದೇನೆ. ನನ್ನ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತವನ್ನು ಬಯಸುತ್ತಾ, ನಮ್ಮ ಆರಾಧ್ಯರು ನಮ್ಮ ನಿಮ್ಮೆಲ್ಲರನ್ನ ಕಾಪಾಡಲಿ, ಅವರ ಕರುಣ ಕೃಪಾ ಕಟಾಕ್ಷ ಸದಾ ನಮ್ಮ ಮೇಲೆ ಇರಲಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಶುರು ಮಾಡ್ತಾ ಇದ್ದೀನಿ. ನನ್ನ ಹೆಸರು, ನನಗೆ ಫೋನ್ ಮಾಡಿದವರು, ನನಗೆ ಮೆಸೇಜ್ ಹಾಕೋರು ಹೇಳೋದೇನೆಂದರೆ, ಅಮ್ಮ ಒಳ್ಳೆ ಬುದ್ಧಿ ಹೇಳ್ತೀರಿ, ಒಳ್ಳೆ ಚೆನ್ನಾಗಿ ಸಮಾಧಾನ ಮಾಡ್ತೀರಿ ಅಂತೆಲ್ಲ ಹೇಳ್ತಾರೆ. ಅದು ಮಾಡಬೇಡ, ಇದು ಮಾಡಬೇಡ, ಅದು ತಪ್ಪು, ಅದು ಯಾಮಾರ್ತೀಯ, ಹಂಗೆ ಮಾಡಕ್ಕೆ ಹೋಗಬೇಡ, ಜಾಗ್ರತೆ ಆಗಿರು ಅಂತೆಲ್ಲ ಹೇಳುವಂಥ ಈ ನಿಮ್ಮ ಏನು ನಿಮಗೆಲ್ಲರಿಗೂ ಬುದ್ಧಿವಾದ ಹೇಳ್ತೀನಿ. ನಾನು ಸಹಿತ ಯಾಮಾರ್ಬಿಟ್ಟಿದ್ದೀನಿ. ಹೇಗೆ ಯಾಮಾರ್ದೆ? ನಮಗೆ ಹತ್ತತ್ತು ಪೈಸೆನೂ ಸಹಿತ, ಹತ್ತತ್ತು ರೂಪಾಯಿನೂ ಸಹಿತ, ಪೈಸೆ ಬೇಡ ಬೇಡಿ, ಈಗ ಪೈಸೆ ಲೆಕ್ಕಕ್ಕಿಲ್ಲ, ಹತ್ತತ್ತು ರೂಪಾಯಿನೂ ಸಹಿತ ಇಂಪಾರ್ಟೆಂಟ್ ಆಗಿರುತ್ತೆ ಅಲ್ವಾ? ನನಗೆ ನೀವು ತುಂಬ ಇನ್ಸ್ಟಾಗ್ರಾಮಲ್ಲಿ ನೋಡಿ, 200 ರೂಪಾಯಿ 2000 ರೂಪಾಯಿ ಹಾಕ್ತೀನಿ ಶೇರ್ ಮಾಡಿ, 5000 ರೂಪಾಯಿ ಹಾಕ್ತೀನಿ ಶೇರ್ ಮಾಡಿ ಹಾಕಿರ್ಬೋದು, ಎಲ್ಲರಿಗೂ ಹಾಕಿರ್ಬೋದು, ಇಲ್ಲ ಅಂತ ಹೇಳೋಕ್ಕಂತೂ ಸಾಧ್ಯ ಇಲ್ಲ. ಸುಳ್ಳು ನಾವೇನು ನೋಡ್ಕೊಂಡು ಬಂದಿಲ್ಲ, ಅವ್ರು ಹಾಕಿದಾರೋ ಬಿಟ್ಟಿದಾರೋ ಅಂತ ನೋಡ್ಕೊಂಡು ಬಂದಿಲ್ಲ. ಆದರೂ ಒಂದೆರಡು ಪ್ರೋಗ್ರಾಮಿಗೆ ಅಂದರೆ ಅವ್ರಲ್ಲಿ ಏನು ಕೊಡ್ತಾರೆ, 5 ನಿಮಿಷದೊಳಗೆ ನಿಮ್ಗೆ ಹಾಕ್ತೀನಿ, 5 ಜನರಿಗೆ ಶೇರ್ ಮಾಡಿ ಅಂತ. ಸರಿ, ಒಂದು ಗ್ರೂಪಿಗೆ ಶೇರ್ ಮಾಡ್ತೀನಿ, ಇಲ್ಲ ಬಂದಿಲ್ಲ, ಗೊತ್ತು ನನಗೆ, ನಾನು ಆಮೇಲೆ ಮೆಸೇಜ್ ಹಾಕ್ತೀನಿ, 5-5 ಜನರು ಶೇರ್ ಮಾಡಿ ಅಂತ ಹಾಕ್ಕೋತೀರಿ, ನಿಮ್ಗೆ 5-5 ಜನ ಜಾಸ್ತಿ ಹಾಕತ್ ಹೋಗ್ತಾರೆ, ಅದು ಯಾರಿಗೂ ನೀವು ಹಣ ಹಾಕೋದಿಲ್ಲ. ಯಾಕಂದ್ರೆ ಇಲ್ಲಿ ನೋಡಿದವರೆಲ್ಲ ಮೆಸೇಜಲ್ಲಿ ಓದ್ತಾ ಇದ್ದೀನಿ, ಒಬ್ರಿಗೂ ಹಣ ಹಾಕ್ದವ್ರು ತೋರಿಸ್ತಾ ಇಲ್ಲ. ಇಲ್ಲಿ ನಾವು ತಪ್ಪು ಏನು ಮಾಡ್ತಾ ಇದ್ದೀವಿ ಅಂದರೆ, ನಮ್ಮ ಫೋನ್ ನಂಬರನ್ನು ಹಾಕ್ತೀವಿ ನಾವು, ಅದು ನಮ್ಮಿಂದ ತಪ್ಪಾಗತ್ತೇನೋ ಅಂತ ಅಂದುಕೊಳ್ತಾ ಇರೋದು ನಾನು, ಬಹುಶಃ ತಪ್ಪ ಆಗತ್ತೇನೋ ಬಹುಶಃ. ಯಾಕಂದರೆ 5 ಜನರಿಗೆ ನಾವು ಶೇರ್ ಮಾಡ್ತೇವೆ ಅಂತೇಳಿ ನಾವು ಮೆಸೇಜ್ ಹಾಕಿದ ಮೇಲೆ ಅವ್ರು ಆ ಮೆಸೇಜಿಗೆ ರಿಪ್ಲೈ ಕೊಡ್ಬೋದು ನಮಗೆ. ಅಂದರೆ ನೀವು 5 ಜನರಿಗೆ ಶೇರ್ ಮಾಡಿದ್ದೀರಿ, ನಿಮ್ಮ ನಂಬರ್ ಕೊಡಿ, ಇಲ್ಲ ವಾಟ್ಸಪ್ ನನ್ನ ವೈಯಕ್ತಿಕ ವಾಟ್ಸಪ್ ನಂಬರಿಗೆ ನಿಮ್ಮ ನಂಬರನ್ನು ಹಾಕಿ ಅಂತ ಹೇಳ್ಬೋದು, ಅದನ್ನ ಹೇಳಲ್ಲ. ಸರಿ, ಇಷ್ಟೆಲ್ಲ ಗೊತ್ತಿದ್ದು ಇಷ್ಟೆಲ್ಲ ಮೆಸೇಜಿಗೆ ಉತ್ತರ ಕೊಟ್ಟುಕೊಂಡು ನಾನು ಮಾಡಿರೋದೇನು? ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ನಾನು ಯಾಮಾರಿದ್ದೀನಿ. ಆದರೆ ಒಂದು ಸಲ ಯಾಮಾರದೆ, ಎರಡನೇ ಸಲ ಎಚ್ಚೆತ್ಕೊಂಡೆ ನಾನು. ನನಗೇನಾಯಿತು ಅಂದರೆ, ನನಗೀಗಾಗಲೇ ನಿಮ್ಮ ಗಮನಕ್ಕೆ ತಂದಿದ್ದೀನಿ ನಾನು, ಏನಂದರೆ ನನ್ನ ಮೊಬೈಲ್ ಸರಿ ಇಲ್ಲ, ಒಂದು ದಿವಸ ಮಾಡಿದ ಪ್ರೋಗ್ರಾಮು 2 ದಿವಸ ತನಕ ಅದು ಅಪ್ಲೋಡ್ ಆಗಲ್ಲ, ಅದಕ್ಕೆ ವಿಡಿಯೋ ಲೇಟಾಗಿ ಬರುತ್ತೆ ಅಂತ ಸಹಿತನೂ ನಿಮ್ಮ ಹತ್ರ ಹೇಳಿದ್ದೆ. ತುಂಬ ಬೇಜಾರಾಗೋದು ಆ ಮೊಬೈಲನ್ನು ಹಿಡ್ಕೊಂಡಾಗ, ಒಂದ ಮೊಬೈಲ್ ಸ್ಟ್ರಕ್ ಆಗಿಬಿಡೋದು ಅಥವಾ ಏನು ಕೆಲಸ ಆಗಲ್ಲ. ನನಗೆ ತುಂಬ ಎಷ್ಟು ಬೇಜಾರು ಅಂದರೆ ಅದು ಹೇಳೋಕ್ಕೆ ಸಾಧ್ಯ ಇಲ್ಲ, ಅಷ್ಟು ಬೇಜಾರಾಗ್ತಿತ್ತು ನನಗೆ. ನಾನು ಒಂದು ಇನ್ಸ್ಟಾಗ್ರಾಮಲ್ಲಿ ಫಾಲೋ ಇದು ಅಪ್ಲೋಡ್ ಮಾಡೋಕ್ಕೆ ನೋಡ್ತಾ ಇರೋದು ಎಷ್ಟೊತ್ತಿಗೆ ನೆಟ್ವರ್ಕ್ ಬರುತ್ತೆ ಅಂತ. ಈ ರೀತಿ ಪರಿಸ್ಥಿತಿಯಲ್ಲಿ ಇರುವಾಗ ಒಂದು ಕಾರ್ಯಕ್ರಮ ಬರುತ್ತೆ, ಆ ಕಾರ್ಯಕ್ರಮ ಬಿಡಿ, ನಾನು ಮುಂಚಿಂದು ಆ ಕಾರ್ಯಕ್ರಮ ನೋಡ್ತಾ ಇದ್ದೀನಿ, ತುಂಬ ಟೈಮಿಂದ ಆ ಕಾರ್ಯಕ್ರಮ ನೋಡ್ತೀನಿ. ಆ ಕಾರ್ಯಕ್ರಮ ನೋಡಿದಾಗ ತುಂಬ ಖುಷಿ ಆಗುತ್ತೆ. ಬಡವರಿಗೆಲ್ಲ ಈ ಸಾಧಾರಣ ಇದ್ರ ಮನೆಯಲ್ಲಿರೋರಿಗೆಲ್ಲರಿಗೂ ಅವರು ಇದು ಕೊಡ್ತಾರೆ, ದುಡ್ಡು ಕೊಡ್ತಾರೆ, ಇದು ಸೂಟ್ಕೇಸ್ ಸೂಟ್ಕೇಸ್ ದುಡ್ಡು ಕೊಡ್ತಾರೆ, ಅದೆಲ್ಲ ಕೊಡ್ತಾರೆ. ನಾನು ಯಾವತ್ತೂ ಮೆಸೇಜ್ ಹಾಕೋದು ಒಳ್ಳೇದಾಗಲಿ, ಒಳ್ಳೇದೇ ಒಳ್ಳೆ ಕೆಲಸ ಮಾಡಿ ಅಂತ ಯಾವತ್ತೂ ನಾನು ಮೆಸೇಜ್ ಹಾಕ್ತಾ ಇದ್ದೀನಿ. ಅವರು ದುಡ್ಡು ಕೊಡ್ತಾರೆ ಅಂತ ಉದ್ದೇಶಕ್ಕಲ್ಲ ನಾನು ಮೆಸೇಜ್ ಹಾಕ್ತಾ ಇರೋದು. ಹಾಗೆ ಈಗ ಇತ್ಲಾಗ ಬರುತ್ತೆ ಏನು ಅಂದರೆ, ಏನು ಕಷ್ಟ ಇದೆ ಹೇಳಿ, ನಿಮಗೆ ನಾವು ದುಡ್ಡು ಕೊಡ್ತೀವಿ ಅಂತ. ಸರಿ, ಆವಾಗ ಒಂದು ಮನಸ್ಸು ಮಾಡ್ತೀನಿ. ಯಾಕಂದರೆ ನನಗೆ ನಾನು ಆ ಕಾರ್ಯಕ್ರಮವನ್ನು ಚೆನ್ನಾಗಿ ನೋಡ್ತೀನಿ. ಅಲ್ಲೇ ಮತ್ತೆ ಸುಳ್ಳು ಹೇಳಲಿಲ್ಲ ನಾನು. ನಾನು ಹಾಗೆ ನನಗೇನು ಗತಿ ಇಲ್ಲ, ಹಾಗಿಲ್ಲ ಹೀಗಿಲ್ಲ ಅಂತ ಏನು ಹೇಳಲಿಲ್ಲ. ಯಾಕಂದರೆ ಅವ್ರು ಹಿಂದಿ ಮಾತಾಡ್ತಾರೆ, ತೆಲುಗು ಮಾತಾಡ್ತಾರೆ, ಇಂಗ್ಲೀಷ್ ಮಾತಾಡ್ತಾರೆ. ನನಗೆ ಅದು ಮೂರು ಭಾಷೆ ಬರಲ್ಲ, ನನಗೆ ಬರುವಂಥದ್ದು ಕನ್ನಡ. ಆವಾಗ ಏನಾಗುತ್ತೆ, ನಾನು ಮತ್ತೊಬ್ಬರ ಸಹಾಯದಿಂದ ಹಿಂದಿಯಲ್ಲಿ ನಾನು ಏನು ಹೇಳಬೇಕು ಕನ್ನಡದಲ್ಲಿ ಎಲ್ಲ ಕಳಿಸ್ತೀನಿ. ನನ್ನ ಸಬ್ಸ್ಕ್ರೈಬರ್ ಒಬ್ಬರು ಪಾಪ ಟೈಪ್ ಮಾಡಿ ಕಳಿಸ್ತಾರೆ. ಟೈಪ್ ಮಾಡಿ ಕಳಿಸಿದಾಗ ಅವರಿಂದ ನನಗೆ ಕಾಲ್ ಬರುತ್ತೆ. ಅದರಲ್ಲಿ ಹೇಳಿದ್ದೀನಿ ನಾನು, ನಂಗೆ ಕನ್ನಡ ಬಿಟ್ಟರು ಮತ್ತು ಇನ್ಯಾವುದೂ ಬರುವುದಿಲ್ಲ ಅಂತ. ಅವ್ರಿಗೆ ಅದು ಗೊತ್ತಾಗಿದೆ. ಗೊತ್ತಾದ ತಕ್ಷಣ ಅವ್ರು ಏನು ಹೇಳ್ತಾರೆ, ಕೆಲವೊಂದು ಅರ್ಥ ಆಗುತ್ತೆ ನನಗೆ. ಪರವಾಗಿಲ್ಲಮ್ಮ, ನಿಮಗೀಗ ಒಂದು ಮೊಬೈಲಿಗೆ ಎಷ್ಟು ಬೇಕು? 20,000 ಬೇಕು ತಾನೆ? ಹ್ಞೂ, ನನಗೆ 20,000 ಬೇಕು ಅಂತ ಹೇಳಿದೆ. 20,000 ಖಂಡಿತ ಕಳಿಸ್ತೀವಮ್ಮ ನಿನಗೆ. ಮತ್ತೊಂದು ಕೆಲಸ ಮಾಡಿ, ನಾನು 20,000 ರೂಪಾಯಿ ನಿಮಗೆ ಕಳ್ಸೋಕ್ಕೆ 1,000 ರೂಪಾಯಿ ಟ್ಯಾಕ್ಸ್ ಬೇಕು, 1,000 ರೂಪಾಯಿ ಪೇ ಮಾಡಿ ಅಂತ ಒಂದು ವಾರ ಇದ್ರ ನಂಬರ್ ಕೊಡ್ತಾರೆ, ಫೋನ್ಪೇ ನಂಬರ್ ಕೊಡ್ತಾರೆ. ಆದರೂ ನನ್ನ ತಂಗಿಗೆ ನಾನು ಫೋನ್ ಮಾಡಿದಾಗ ನನ್ನ ತಂಗಿ ಹೇಳಿದ್ಲು, 20,000 ರೂಪಾಯಿ ಕೊಡುವಂಥ ವ್ಯಕ್ತಿಗೆ 1,000 ರೂಪಾಯಿ ಟ್ಯಾಕ್ಸಿನ ಅಗತ್ಯ ಇದೆಯಾ? ಅದು ಪರವಾಗಿಲ್ಲ ಬಿಡೆ. ನಾನು ಹೇಳಿದೆ, ಅವರು ಮೋಸ ಮಾಡೋರಲ್ಲ, ಯಾಕಂದ್ರೆ ಅವ್ರ ಪ್ರೋಗ್ರಾಮ್ ತುಂಬ ನೋಡ್ತಾ ಇದ್ದೀನಿ ನಾನು, ಮೋಸ ಮಾಡುವಂಥ ವ್ಯಕ್ತಿ ಅಲ್ಲ. ಅದರಲ್ಲೆಲ್ಲದೂ ಬರೆದಿದ್ದೀವಿ ನಾವು. ಒಂದು ನಾನು ಬರ್ಸಿದ್ದೀನಿ ಯೂಟ್ಯೂಬ್ಗೋಸ್ಕರ, ಯೂಟ್ಯೂಬ್ ಮಾಡ್ತಾ ಇದ್ದೀನಿ, ಮೊಬೈಲ್ ಹಿಂಗಾಗ್ತಾ ಇದೆ ನನಗೆ, ದಯವಿಟ್ಟು ನನಗೊಂದು ಮೊಬೈಲ್ ಕೊಡಿಸು, ಅದಕ್ಕಿಂತ ಜಾಸ್ತಿ ಏನೂ ಬೇಡ ನನಗೆ ಅಂಥೇಳಿ ನಾನು ಹಾಕಿದ್ದೀನಿ. ಅದು ವಾಟ್ಸಪ್ಪಲ್ಲಿ ನೋಡಿದ್ದಾರೆ, ಎಲ್ಲ ಓಕೆ. ಆಮೇಲೆ ಆಯಿತು, 1,000 ರೂಪಾಯಿ ಪೇ ಮಾಡಿದ್ದೆ. ಅದು ನಮ್ಮ ಮನೆಯವ್ರಿಗೆ ಯಾರಿಗೂ ಗೊತ್ತಿಲ್ಲ ನಾನು ಪೇ ಮಾಡಿರೋದು. ನಾನು ಪೇ ಮಾಡಿ ಖುಷಿಯಾಗಿದೆ, ನಾಳೆ ಸಿಗಬಹುದು ಅಂತ. ನಾಳೆ ನಾಡಿದ್ದು ಅಂದ್ರೆ ಬಂದು ಬಿಡುತ್ತೆ 20,000 ರೂಪಾಯಿ, ಹಂಗೆ ಹೋಗುದು ಹಿಂಗೆ ಹೋಗುದು ಮೊಬೈಲ್ ತರೋದು ಅನ್ನೋ ಖುಷಿ ನನಗೆ. ಸರಿ, ಸಾಧಾರಣ ಸ್ಕೂಲಲ್ಲಿದ್ದೀನಿ, ಸಾಧಾರಣ 10 ಗಂಟೆಗೆ ಮತ್ತೆ ಕಾಲ್ ಬರುತ್ತೆ ನನಗೆ. ಲತಾ ಮೇಡಮ್ ಅಂತಾನೇ ಬರುತ್ತೆ, ಲತಾ ಮೇಡಮ್. ಮತ್ತು ಫಸ್ಟ್ ನೋಡಿ, ನಾನು 1,000 ರೂಪಾಯಿ ಪೇ ಮಾಡಿದ ತಕ್ಷಣ ಒಂದು ರೆಕಾರ್ಡ್ ಬರುತ್ತೆ ನನಗೆ. ಏನು ರೆಕಾರ್ಡ್ ಬರುತ್ತೆ ಅಂದರೆ, ರಿಸರ್ವ್ ಬ್ಯಾಂಕಿಂದ ಒಂದು ರೆಕಾರ್ಡ್ ಮಾಡಿದ್ದಾರೆ. ರಿಸರ್ವ್ ಬ್ಯಾಂಕಿಂದ ಏನೋ ಒಂದು ಇದು ಹಾಕಿ, ಇಲ್ಲ ನಿಮಗೆ ಮೊಬೈಲ್ ನಂಬರ್ ಸೆಂಡ್ ಆಗ್ತಾ ಇಲ್ಲ ನಿಮಗೆ ಅಂತ ಹೇಳಿದರು. ಆಮೇಲೆ ನನಗೆ ಆಶ್ಚರ್ಯ ಆಗೋಯ್ತು. ನಾನು ಫೋನ್ಪೇ ಮಾಡಿದ್ದು ಹೋಗಿದೆ ಇವರಿಗೆ, ಇವ್ರು ನನಗೆ ಫೋನ್ಪೇ ಮಾಡಿದ್ದು ಯಾಕೆ ಬರಲ್ಲ, ಇವ್ರು ರಿಸರ್ವ್ ಬ್ಯಾಂಕಿಂದ ಯಾಕೆ ಹಾಕ್ತಾರೆ ನನಗೆ? ಅಕೌಂಟ್ ಏನೋ ಕ್ಲೋಸ್ ಆಗಿದ್ದು ತೋರಿಸಿದ್, ಏನೇನೋ ಹಾಕಿದ್ದಾರೆ ಒಟ್ಟಾರೆ, ನಂಗೆ ಅದಷ್ಟು ಗೊತ್ತಾಗಿಲ್ಲ. ಸರಿ, ಸುಮ್ಮನಾದೆ, ಏನೋ ಅಂದಾರಂತ ಸುಮ್ಮನಾದೆ. ಸುಮ್ಮನಾಗ್ಬಿಟ್ಟು ಮರು ದಿವಸ ನನಗೆ ಫೋನ್ ಬರುತ್ತೆ ಮತ್ತೆ, ಮೇಡಮ್ ನಿಮ್ಗೆ 20,000 ರೂಪಾಯಿ ಹಾಕಬೇಕಂದ್ರೆ ಇನ್ನೊಂದು 1,000 ರೂಪಾಯಿ ನೀವು ಹಾಕಬೇಕು ಅನ್ನೋದು ಅಲ್ಲಿಂದ ಬರುತ್ತೆ. ಆಗ ನಾನು ಹೇಳ್ತೀನಿ, ಕನ್ನಡದಲ್ಲೇ ಹೇಳ್ತೀನಿ ಅವರಿಗೆ. ನಿನ್ನೆ ನಾನು ನಮ್ಮ ಸ್ಕೂಲಲ್ಲಿ ಒಂದು ಹುಡುಗ, ಹಿಂದಿ ಹುಡುಗ ಇದ್ದಾನೆ, ಹಿಂದಿ ಮಾತಾಡುವ ಹುಡುಗ ಇದ್ದಾನೆ. ಅವನ ಹತ್ರ ಕೇಳ್ತೀನಿ ನಾನು, ಹಿಂಗೆ ಹೇಳ್ತಾರೆ, ಹಿಂಗೇನು ಹೇಳಬೇಕು ಅಂತ ಕೇಳ್ತೀನಿ. ಅವಾಗ ಅವ ನನಗೆ ಟ್ರಾನ್ಸ್ಫರ್ ಮಾಡಿಕೊಡ್ತಾ ಇದ್ದ ಹಿಂದಿಯಲ್ಲಿ, ಹಿಂಗೆ ಹೇಳಿ ಅಕ್ಕೋರೆ, ಹಿಂಗೆ ಹೇಳಿ ಅಕ್ಕೋರೆ ಅಂತ ಇದ್ದ. ನಾನು ಅವಾಗ ಏನು ಮಾಡ್ತಿದ್ದೆ, ಅದನ್ನು ಹೇಳ್ತಾ ಇದ್ದೆ. ನಾ ಹೇಳಿದೆ, ನಿಮ್ಗೆ ನಿನ್ನೆ 1,000 ರೂಪಾಯಿ ಕಳಿಸಿದ್ದೀನಿ ತಾನೆ, ನಿಮಗೆ 1,000 ರೂಪಾಯಿ ಕಳಿಸಿದ್ಮೇಲೆ ಮತ್ತೆ ಇವತ್ತು ಯಾಕೆ 1,000 ರೂಪಾಯಿ ನಿಮಗೆ? ಇಲ್ಲ ಮೇಡಮ್, ನೀವು ನಿನ್ನೆ ಕಳಿಸಿ ಸೆಂಡ್ ಆಗಿದೆ ನಮಗೆ, ಆದರೆ ನಮಗೆ ಇವತ್ತು ಮತ್ತೆ 1,000 ರೂಪಾಯಿ, ನಿಮ್ಗೆ 20,000 ರೂಪಾಯಿ ಕಳಿಸ್ಬೇಕಲ್ಲ. ಅದು ಪ್ರತಿಯೊಂದನ್ನು ಆ ಹುಡುಗನಿಂದ ಟ್ರಾನ್ಸ್ಫರ್ ಮಾಡಿ ನಾನು ಹಿಂದಿಯಲ್ಲಿ ಹೇಳ್ತಾ ಇದ್ದೆ ಅವನಿಗೆ. ನಾನು ಹೇಳಿದೆ, ಬೇಡಪ್ಪ ದಮ್ಮಯ್ಯ ಅಂತೀನಿ, ಬೇಡ, ನಾವು ಯಾವ ಮಾರಾಡೋದ್ರಿಂದ ಹೇಗೆ ಹೀಗೆ ಹೀಗೆ ಹೇಳಿದೆ. ಆ ಹುಡುಗ ಹೇಳ್ಕೊಡ್ತಾ ಇದ್ದ, ಹಿಂದಿಯಲ್ಲಿ ಹೇಳ್ಕೊಡ್ತಾ ಇದ್ದ, ನಾನೀಗ ನಿಮ್ಗೆ ಕನ್ನಡದಲ್ಲಿ ಹೇಳ್ತಾ ಇದ್ದೀನಿ. ತಗೊಳಪ್ಪ, ನಂದೊಂದು 1,000 ರೂಪಾಯಿ ಹೋಗಿದೆ, ನೀ ಖಂಡಿತ ವಾಪಸ್ ಹಾಕಲ್ಲ ಅನ್ನೋದು ಗ್ಯಾರಂಟಿ ಗೊತ್ತು ನನಗೆ. ಈಗ ನನ್ನ ಹತ್ರ ಪೈಸೆ ಇಲ್ಲ, ಒಂದು 10 ಕಾಲು ರಿಸೀವ್ ಮಾಡಿದ ಕೂಡಲೇ ದುಡ್ಡು ಹಾಕಿ, ರಿಸೀವ್ ಮಾಡಿದ ಕೂಡಲೇ ದುಡ್ಡು ಹಾಕಿ. ಆವಾಗ ನಾನೇ ಫೋನ್ ಕಟ್ ಮಾಡಿ ಇಟ್ಟೆ. ಆದರೆ ಇಲ್ಲಿ ಏನಾಗತ್ತೆ ಗೊತ್ತಾ, ಒಳ್ಳೆ ಕೆಲಸ ಮಾಡೋರು ಇರ್ತಾರೆ, ಆ ಒಳ್ಳೆ ಕೆಲಸ ಮಾಡೋರನ್ನ ಇನ್ನೊಬ್ರು ಉಪಯೋಗಿಸ್ಕೋತಾರೆ. ನಾನು ನಿಜವಾಗಿ ಹೇಳ್ತೀನಿ, ಆ ಪ್ರೋಗ್ರಾಮ್ ಮಾಡಿ ಆ ಪ್ರೋಗ್ರಾಮಲ್ಲಿ ಏನು ನೋಡಿ ನಾನು ಮೆಸೇಜ್ ಹಾಕ್ತೀನಿ, ಆ ವ್ಯಕ್ತಿಯಿಂದ ಆಗ್ತಾ ಇರೋ ಕೆಲಸ ಅಲ್ಲ ಇದು. ಆ ವ್ಯಕ್ತಿಯ ಹೆಸರನ್ನ ಇಟ್ಕೊಂಡು ತಮ್ಮ ಬೇಳೆಯನ್ನು ಬೇಯಿಸ್ಕೊಂಡವರು ತುಂಬ ಜನ ಇರ್ತಾರೆ. ಬಹುಶಃ ಹಾಗೆ ಆಗಿರಬೇಕು ನನ್ನ ಯೋಚನೆ ನೋಡೋಕೆ ಹೋದರೆ. ಅಂದರೆ ಆ ವ್ಯಕ್ತಿ ಹಾಗೆ ದುಡ್ಡು ತಗೊಳಕ್ ಇಲ್ಲ ಅಂತ ಅಂದ್ಕೊಂಡಿದ್ದೀನಿ ನಾನು. ಹಾಗಾಗಿ ನೋಡಿ ಎಷ್ಟು ಬೇಗ ಯಾಮಾರದೆ. 1,000 ರೂಪಾಯಿ ನಮಗೆ ಸಾಧಾರಣ ಏನಿಲ್ಲ ಅಂದರೂ 10,000 ರೂಪಾಯಿ ಬೆಲೆ ನಮಗೆ. 10,000 ರೂಪಾಯಿ ಬೆಲೆಯಲ್ಲಿ ನಾವು ಇರುವಾಗ, ಆ ಒಂದು ಇದರಲ್ಲಿ ಇರುವಾಗ 1,000 ರೂಪಾಯಿ ಏನಕ್ಕೂ ಹೋಯ್ತು, ಪಶ್ಚಾತ್ತಾಪ ಆಯಿತು ನನಗೆ. ಯಾಕೆ ಹೋಯ್ತು ಅಂದರೆ, ಯಾಕೆ ಪಶ್ಚಾತ್ತಾಪ ಆಯಿತು? ಅದೇ 1,000 ರೂಪಾಯಿ ಇದ್ದಿದ್ರೆ ಬಹುಶಃ ಯಾರಿಗೋ ಊಟ ಕೊಟ್ಟಿರಾಗೋಗಿರೋದು. ಇಲ್ಲ, ಯೂಟ್ಯೂಬರ್ ಇನ್ಸ್ಟಾಗ್ರಾಮಲ್ಲಿ ಒಬ್ರು ಹಾಕಿದ್ರು, ಒಂದು ಕ್ಯಾನ್ಸರ್ ದನನ ತೋರಿಸಿ ಹಾಕಿದ್ರು, ಆ ಕ್ಯಾನ್ಸರ್ ಆಪ್ರೇಷನ್ ಎಲ್ಲ ಮಾಡಿದವ್ರು ಹಾಕಿದ್ದಾರೆ, ಅದೇನೋ ಒಂದು ಕ್ಯಾನ್ಸರ್ ಬಂದಿದೆ ಅದಕ್ಕೆ ಅಂತ, ಅದಕ್ಕೆ ಈಗ ಮೇವು ಇಲ್ಲ, ಏನಾದರೂ ಸ್ವಲ್ಪ ಕರುಣಿಸಿ ಅಂತ ಹಾಕಿದ್ದಾರೆ. ಅಂಥದಕ್ಕೆ ಹಾಕಿದ್ರು ನಮಗೆ ಒಂದು ಪುಣ್ಯ ಬರ್ತಿತ್ತೇನೋ, ಆ ಕೃಷ್ಣಾರ್ಪಣ ಮಸ್ತು ಅಂತ ಹಾಕಿದ್ರೆ ಒಂದು ಪುಣ್ಯ ಬರ್ತಿತ್ತೇನೋ. ಯಾರ್ದೋ ಹೊಟ್ಟೆ ಹೊರೆದ್ಬಿಟ್ನಲ್ಲಪ್ಪ ದೇವ್ರೆ, ಎಲ್ಲರಿಗೂ ಯಾರು ಕೇಳಿದ್ರು ಹೇಳ್ತೀನಿ, ಆ ಜ್ಯೋತಿಷರು ದುಡ್ಡು ಹಾಕ್ಬಿಡಿ, ಈ ಜ್ಯೋತಿಷರು ದುಡ್ಡು ಹಾಕ್ಬಿಡಿ, ಅಲ್ಲಿ ಯಾಕೆ ಹಂಗೆ ಮಾಡಿದ್ರಿ, ಇಲ್ಲಿ ಯಾಕೆ ಹಂಗೆ ಮಾಡಿ, ಯಾವ ಮಾರಕ್ಕೆ ಹೋಗ್ಬೇಡ್ರಿ ಅಂತೇನೆ ಅಂತ ಹೇಳ್ದವಳು ನಾನಿವತ್ತು 1,000 ರೂಪಾಯಿನ ಕಳ್ಕೊಂಡಿದ್ದೀನಿ.
ಅಂದುಕೊಂಡೆ. ನನ್ನ ಈ ಮೊಬೈಲ್ ಹೆಂಗೆ ರಿಪೇರಿ ಆಗುತ್ತೋ ಬಿಡುತ್ತೋ ಗೊತ್ತಿಲ್ಲ. ಇದು ಒಂದು ಪಾಠ ನನಗೆ ಗೊತ್ತು, ನನಗೆ ಹಿಂಗೆ ಆಗುತ್ತೆ ಅಂತ. ಆದರೆ ಆ ವ್ಯಕ್ತಿಯ ಮೇಲಿರುವಂಥ ಗೌರವಕ್ಕೆ ನಾನೇನು ಮಾಡಿದ್ದೀನಿ, ಇದು ಮಾಡಿದ್ದು. ಆಮೇಲೆ ಕೂತ್ಕೊಂಡು ಯೋಚನೆ ಮಾಡಿದಾಗ ಗೊತ್ತಾಗುತ್ತೆ ನನಗೆ. ಹಾಗೆ ನನ್ನ ಸಬ್ಸ್ಕ್ರೈಬರ್ ಒಬ್ಬರು, ಅವರ ತಂಗಿ ಮಗಳು ಮದುವೆ ಅಂತ ನಂಗೆ ಫೋನ್ ಮಾಡ್ತಾರೆ ಯಾವಾಗಲೂ. ಆ ಹುಡುಗ ಯಾವಾಗಲೂ ಮಧ್ಯ ಮಧ್ಯೆ ಎಲ್ಲಾದರೂ ಫೋನ್ ಮಾಡ್ತಾನೆ, ಎಲ್ಲಾದರೂ ಮೆಸೇಜ್ ಹಾಕ್ತಾನೆ. ನಾ ಫೋನ್ ರಿಸೀವ್ ಮಾಡಲ್ಲ ಅಂತ ಗೊತ್ತು. ಅವನು ತುಂಬ ಬ್ಯುಸಿ ಇರ್ತಾನೆ. ಅವನಿಗೆ ಫೋನ್ ಮಾಡಿದಾಗ ಹೇಳಿದೆ, ಹಿಂಗೆ ಹಿಂಗೆ ಆಗಿದೆ ಕಣಪ್ಪ ಅಂದ. ಅವನಿಗೂ ಯಾರೋ ಒಬ್ಬರು ರೈಲ್ವೆ ಟಿಕೆಟಿಗೆ ದುಡ್ಡಿಲ್ಲ ಕೊಡಿ ಅಂತ ಹೇಳಿದ್ದಾರೆ, ಕೊಟ್ಟಿದ್ದಾನೆ. ಆದರೆ ಅವರು ಮನೆ ಹೋಗಿ ಮುಟ್ಟಿದವರು ಮೆಸೇಜ್ ಹಾಕಿದ್ದಾರೆ ಅವರಿಗೆ, ತುಂಬ thanks ನಿಮಗೆ, ನೀವು ನನ್ನ ಮನೆಗೆ ತಂದು ಮುಟ್ಟಿಸಿದ್ರಿ ಅಂತೇಳಿ. ಅದು ಬೇರೆ ರೀತಿ. ಆವಾಗ ಅವನು ಹೇಳ್ದೆ, ಬೇಡ ಮೇಡಮ್ಮು, ಯಾಕೆ ಹಿಂಗೆಲ್ಲ ಮಾಡ್ಕೊಂಡ್ರಿ, ಒಬ್ರಿಗೆ ಬುದ್ಧಿ ಹೇಳ್ತೀರಿ ನೀವು, ಹಾಗೆ ಮಾಡಬೇಡಿ ಹಿಂಗೆ ಮಾಡಬೇಡಿ ಅಂತೀರಿ, ನೀವು ಹೆಂಗೆ ಯಾಮಾರಿಬಿಟ್ರಿ ಮೇಡಮ್ ನೀವು ಅಂತಾನು ಅಂತ ಹೇಳ್ದ. ಬಹುಶಃ ಹೌದು ಹೌದು ನೋಡೋ, ಹಿಂಗೆ ಯಾಮಾರಿಬಿಟ್ಟೆ ನಾನು, ಗೊತ್ತೇ ಆಗಿಲ್ಲ. ಇನ್ಮೇಲಮ್ಮ ಹಂಗೆ ಮಾಡೋಕ್ಕೆ ಹೋಗಬೇಡಿ ನೀವು. ಯಾಕಂದರೆ ತುಂಬ ನೋಡಿ, ಈಗ ನೀವು 1,000 ರೂಪಾಯಿ ಹಾಕಿದಾಗೆ ಇನ್ನೊಂದು 1,000 ಹಾಕಿದಾಗ ನಿಮ್ಮ ತಲೆ ಚುರುಕಾಗಿದ್ದಕ್ಕೆ ಓಕೆ, ಇಲ್ಲಾಂದ್ರೆ ಇನ್ನೊಂದು 1,000 ಹಾಕಿದರೆ ಏನಾಗ್ತಿತ್ತು, ಅವ ಮತ್ತೆ 2,000 ರೂಪಾಯಿ ಹೋಗ್ತಿತ್ತು. ಆ ಪಾಪ ಅವರು ನನಗೆ ಹೇಳಿರೋದು ಏನಂದರೆ, ಆ ವ್ಯಕ್ತಿಗಳ ಹೆಸರನ್ನು ತಗೊಂಡು ಅವ್ರು ಏನು ಮಾಡ್ತಾರೆ, ಫೇಕ್ ಮಾಡ್ತಾರಮ್ಮ, ದುಡ್ಡು ಸಂಪಾದನೆ ಮಾಡ್ತಾರೆ. ನಾವೇನು ಅನ್ಕೊಂತೀವಿ, ಅವರೇ ನಮ್ಮ ಹತ್ರ ಮಾತಾಡ್ತಾರೆ, ಅವರೇ ಇದು ಮಾಡ್ತಾರೆ ಅಂತ ನಾವು ಅಂದ್ಕೋತೀವಿ. ಆದ್ರೆ ಅದು ಸುಳ್ಳಾಗಿರುತ್ತಮ್ಮ ಅದು. ಆ ವ್ಯಕ್ತಿ ಬಗ್ಗೆ ಹೇಳಿದರು. ನಾನು ತುಂಬ ನೋಡ್ತೀನಿ ಆ ವ್ಯಕ್ತಿ ಕಾರ್ಯಕ್ರಮ, ಆದರೆ ಆ ವ್ಯಕ್ತಿ ಮಾಡುವಂಥ ಒಳ್ಳೆ ಕೆಲಸಗಳು ತುಂಬ ಇದೆ ಅಮ್ಮ, ಆದರೆ ಇದೆಲ್ಲ ಮಾತ್ರ ನಂಬೇಡಿ ನೀವು ಅಂತಾನೆ ಅಂದರು ನನಗೆ. ಅದೇ ನಾನು ಹೇಳಿದ್ದು, ನಾನು ಯಾಮಾರಿದ್ದೀನಿ, ದಯವಿಟ್ಟು ನೀವು ಯಾರು ಯಾಮಾರಬೇಡಿ. ಯಾರೋ ದುಡ್ಡು ಕೊಡ್ತಾರೆ ಅಂತ ಮೆಸೇಜ್ ಹಾಕಬೇಡಿ, ಯಾರೋ ದುಡ್ಡು ಕೊಡ್ತಾರೆ ಅಂತ ನಿಮ್ಮ ಮೊಬೈಲ್ ನಂಬರನ್ನು ಹಾಕಬೇಡಿ ಮೆಸೇಜಲ್ಲಿ. ಯಾಕಂದರೆ ನಿಮ್ಗೆ ನಿಜವಾಗಿಯೂ ದುಡ್ಡು ಕೊಡಲೇಬೇಕು ಅನ್ನೋದಿದ್ರೆ ಅವರು ಅವರ ವಾಟ್ಸಪ್ ನಂಬರನ್ನು ಕೊಡ್ತಾರೆ. ಕೇಳಿ, ನಿಮ್ಮ ವಾಟ್ಸಪ್ ನಂಬರ್ ಕೊಡಿ, ನಾವು ಮೆಸೇಜಲ್ಲಿ ನಂಬರ್ ಕೊಡಲ್ಲ ಅಂತ ಹೇಳಿ. ವಾಟ್ಸಪ್ ನಂಬರ್ ನಿಮ್ಮ ನಂಬರನ್ನು ಹಾಕಿ ಅಂತ ನಾನು 4-5 ಕಾರ್ಯಕ್ರಮಕ್ಕೆ ಹಾಕಿದ್ದೆ. ಒಂದು ಕಾರ್ಯಕ್ರಮದಲ್ಲಿ ನಂಗೆ 2,000 ಬರಲಿಲ್ಲ, 1,000 ಬರಲಿಲ್ಲ ನನಗೆ, ರಿಯಲ್ ಖಂಡಿತ ಬರಲಿಲ್ಲ. ಆಮೇಲೂ ನಾನು ಮೆಸೇಜ್ ಹಾಕಿದ್ದೀನಿ, ಹಿಂಗೆ ಯಾಮಾರಿಸ್ಬೇಡಿ ಜನರನ್ನ, ಹೀಗೆ ಮಾಡಬೇಡಿ, ಜನರಿಗೆ ಹಿಂಗೆ ಹೇಳಬೇಡಿ ನೀವು. ಯಾಕಂದರೆ ನೀವು ದುಡ್ಡು ಹಾಕ್ತೀರಿ ಅಂತ ಫೋನ್ ನಂಬರ್ ಕೊಡ್ತಾರೆ. ನಾನೇ ಕೊಟ್ಟಿದ್ದೀನಿ ನೋಡೋಣ ಅಂತ. ನಿಜ ಇದು ಮಾತ್ರ ದುಡ್ಡು ಕೊಡೋದಿಲ್ಲ ಅಂತ ಗ್ಯಾರಂಟಿ ಗೊತ್ತು. ಅದು ನೋಡೋಣ ಅಂತಲೇ ಹಾಕಿದ್ದೆ. ಹಾಕಿ ಮತ್ತೊಂದು ಪ್ರೋಗ್ರಾಮಲ್ಲಿ, ಅವ್ರದ್ದೇ ಮತ್ತೊಂದು ಪ್ರೋಗ್ರಾಮಲ್ಲಿ ಹಾಕ್ತೀನಿ ನಾನು. ಮೆಸೇಜ್ ಹಾಕಿ 2,000 ರೂಪಾಯಿ ಕೊಡ್ತೀನಿ, ಶೇರ್ ಮಾಡಿ ಅಂತೇಳಿ ಒಂದು ಗ್ರೂಪಿಗೆ ಶೇರ್ ಮಾಡಿದ್ದೀನಿ ನಾನು. ಹಾಗಾದರೆ ನನಗೆ 2,000 ರೂಪಾಯಿ ಬರಬೇಕಲ್ವಾ? ಆದರೆ ಬರ್ತಾ ಇಲ್ಲ. ಆದರೆ ನಿಮಗೆ ಜನ ಜಾಸ್ತಿ ಆಗ್ತಾ ಹೋಗ್ತಾರೆ, ನಿಮ್ಮ ಫಾಲೋವರ್ಸ್ ಏನಿದ್ದಾರೆ ನಿಮ್ಮ ಜಾಸ್ತಿ ಆಗ್ತಾ ಹೋಗ್ತಾರೆ ಅಂತ. ಅದಕ್ಕೆ ನಾನು ಮೆಸೇಜಲ್ಲೂ ಏನು ಹಾಗೆಲ್ಲಾದರೂ ನಿಮಗೆ ಹಾಕಬೇಕು, ಯಾರಿಂದಲಾದರೂ ನಿಮಗೆ ಬರುತ್ತೆ ಅನ್ನೋ ನಿರೀಕ್ಷೆ ನಿಮಗಿದ್ದರೆ ದಯವಿಟ್ಟು ನೀವು ಮೆಸೇಜಲ್ಲೇ ಕೇಳಬೇಕು. ನಾವು ಈ ಮೆಸೇಜಲ್ಲಿ ನಂಬರ್ ಹಾಕೋದಿಲ್ಲ, ನಿಮ್ಮ ವಾಟ್ಸಪ್ ನಂಬರನ್ನು ಕೊಡಿ. ನಿಮ್ಮ ವಾಟ್ಸಪ್ ನಂಬರಿಗೆ ನಾವು ಮೆಸೇಜ್, ವಾಟ್ಸಪ್ ನಂಬರ್ ಕೊಡಲ್ಲ ಅವರು. ನೋಡಿ, ಯಾವುದೇ ಪ್ರೋಗ್ರಾಮಲ್ಲೂ ವಾಟ್ಸಪ್ ನಂಬರ್ ಕೊಡ್ತಾರೆ ನೋಡಿ. ದಯವಿಟ್ಟು ಫೋನ್ ನಂಬರನ್ನು ಶೇರ್ ಮಾಡ್ಕೋಬೇಡಿ ಇನ್ನೆ.
ಯಾರು ಫೋನ್ ನಂಬರನ್ನು ಶೇರ್ ಮಾಡಬೇಡಿ, ಫೋನ್ ನಂಬರನ್ನು ಕೊಡಬೇಡಿ. ನಾನು ಯಾಮಾರಿದ್ದೀನಿ ಬರೀ 1,000 ರೂಪಾಯಿದಲ್ಲಿ. ಹಾಗಾಗಿ ದಯವಿಟ್ಟು ಈಗ ಬಹುಶಃ 1 ಲಕ್ಷ ಕೊಡ್ತೆ ಅಂದಿದ್ರೆ ನಾನೆಲ್ಲ 5,000 ರೂಪಾಯಿನ ಹಾಕ್ಬಿಡ್ತಿದ್ನೇನೋ ಬಹುಶಃ. ಎಲ್ಲರೂ ಕಾಡಿಬೇಡಿ, ಕೊಡಿಯಪ್ಪ 5,000 ರೂಪಾಯಿ, ನಂಗೆ 1 ಲಕ್ಷ ಬರುತ್ತಲ್ವಾ, 45,000 ರೂಪಾಯಿ ಬಂದಂಗಾಯಿತು ನನಗೆ. 1 ಲಕ್ಷ ತಾನೇ ತೊಗೊಂಡವ್ರ ಹತ್ರ ಸಾಲ ಕೊಟ್ಬಿಟ್ರೆ ಆಯಿತು ಅಂತ ಅಲ್ವಾ? ಎಷ್ಟು ಯಾಮಾರ್ತೀವಿ. ಹಾಗಾಗಿ ದಯವಿಟ್ಟು ಆದಷ್ಟು ಗಮನ ಕೊಡಿ ಅದ್ರ ಬಗ್ಗೆ. ನನಗೆ ಇನ್ನೊಬ್ಬರು ಮಮತಾ ಅಂತ ಒಬ್ಬರಿದ್ದರು, ಅವ್ರ ಹತ್ರನೂ ಹೀಗೆ ಹೇಳ್ಕೊಂಡೆ ನಾನು, ಹೀಗಾಗೋಯ್ತು ಕಣೆ ಅಂದಾಗ ಅವ್ರು ಹೇಳಿದ್ರು, ಅಯ್ಯೋ ಬೇಡಮ್ಮ, ಏನಮ್ಮ ನೀವು ಎಲ್ರಿಗೂ ಬುದ್ಧಿ ಹೇಳೋರು ಹಾಕ್ಕೊಂಡು ನೀವೇ ವ್ಯಾಮಾರ್ಬಿಟ್ರಲ್ಲಮ್ಮ. ಹೌದಮ್ಮ ಕಣೆ, 1,000 ರೂಪಾಯಿ ಹೋಗ್ಬಿಡ್ತು, ಎಷ್ಟು ನೋವಾಗ್ತಾ ಇದೆ ಗೊತ್ತಾ 1,000 ರೂಪಾಯಿ ಕಳ್ಕೊಂಡಿದ್ದಕ್ಕೆ, ಎಷ್ಟು ಬೇಜಾರಾಗ್ತಾ ಇದೆ ನನಗೆ. ಅಂದಾಗ ಬೇಡಮ್ಮ, ಇನ್ನು ಮೇಲೆ ಹಂಗೆ ಮಾಡಬೇಡಿ ಅಮ್ಮ ನೀವು, ಹಾಗೆ ಮಾಡಿ ಮಾಡೋದಿರಲಿ, ಮರುದಿವಸ ಬಂದು ದುಡ್ಡಕ್ಕೆ 1,000 ಕೇಳಿ ಅಂದ ತಕ್ಷಣ ಫೋನ್ ಕಟ್. ನಾನು ಎರಡು ಮಾತಾಡಿ ಬಿಟ್ಬಿಟ್ಟೆ ಅಮ್ಮ ನಾನು, ಬೇಡ ಅದು ನನಗೆ ಅಂತ. ಹಾಗೇ ದಯವಿಟ್ಟು ಅದಕ್ಕೆ ತುಂಬ ಗಮನ ಕೊಡಿ. ಈಗ ಯೂಟ್ಯೂಬನ್ನು ನೋಡ್ತೀವಿ, ಇನ್ಸ್ಟಾಗ್ರಾಮನ್ನು ನೋಡ್ತೀವಿ, ಎಲ್ಲ ನೋಡ್ತೀವಿ, ನೋಡಬೇಕು, ಎಲ್ಲದನ್ನು ನೋಡಬೇಕು. ಅದರಲ್ಲಿ ಉಪಯುಕ್ತವಾದದನ್ನು ನಾವು ಆಯ್ಕೆ ಮಾಡಿಕೊಳ್ಳೇಬೇಕು. ಯಾವುದು ಯೂಟ್ಯೂಬ್ ಆಗಿರಲಿ, ಇನ್ಸ್ಟಾಗ್ರಾಮ್ ಆಗಿರಲಿ, ಫೇಸ್ಬುಕ್ ಆಗಿರಲಿ, ಯಾವುದೇ ಇರಲಿ, ಅದರಲ್ಲಿ ಒಳ್ಳೇದು ಯಾವುದಿದೆ ದಯವಿಟ್ಟು ಆಯ್ಕೆ ಮಾಡ್ಕೊಳ್ಳಿ. ಆಯ್ಕೆ ಮಾಡಿಕೊಂಡು ಮುಂದುವರಿಯೋದು ಒಳ್ಳೇದು ಅಂತ ನನಗನ್ಸುತ್ತೆ. ಯಾಕಂದ್ರೆ ನಾನು ಯಾಕೆ ನಿಮ್ಮ ಗಮನಕ್ಕೆ ತಂದೆ ಅಂದರೆ, ನಾನು ಯಾಮಾರಿದ್ದೇನೆ, ನೀವು ಯಾಮಾರಬೇಡಿ ಯಾರು. ಈ ದುಡ್ಡಿನ ಸಲುವಾಗಿ ನಾವು ಯೋಚನೆ ಮಾಡ್ಬೋದಿತ್ತು 10 ನಿಮಿಷ ಕೂತು. ಅಂದರೆ ಒಬ್ಬ ವ್ಯಕ್ತಿ, ಆ ವ್ಯಕ್ತಿ ಕೊಡ್ಬೋದು ನಮಗೆ, ಆ ವ್ಯಕ್ತಿ ಕೊಡ್ತಿದ್ರೇನೋ ಬಹುಶಃ, ಆದರೆ ಇವರು ಇದು ಮಾಡ್ತಾ ಇದ್ದಾರಂತ ನಮ್ಗೆ ಗೊತ್ತಿಲ್ಲ. ಅದು ಆಗಿರೋದು ಹಾಗೆ. ಒಂದೇ ಸಲ 20,000 ರೂಪಾಯಿ, ಪರಿಚಯ ಇಲ್ಲ ಏನಿಲ್ಲ, ಯಾವ ಆಧಾರದ ಮೇಲೆ ಕೊಡ್ಬೋದು ಅಂತಲ್ಲಿ ಯೋಚನೆ ಮಾಡ್ಬೋದಿತ್ತು, ಮಾಡಿಲ್ಲ. ಆದರೂ ನನಗೆ ಯೋಚನೆ ಇತ್ತು. ಯಾಕಂದರೆ ಅವರು ತಗೊಂಡು ಹೋಗಿ ಆಮೇಲೆ ಯೋಚನೆ ಆಗಿರೋದು ನನಗೆ ತಗೊಂಡು ಹೋಗಿ ಕೊಡುವಂಥದ್ದು ಏನು ಅಂದರೆ, ತುಂಬ ಹರಕಲು ಮನೆ ಮಾಡ್ಕೊಂಡಿದ್ದವರಿಗೆ, ಈ ಚಪ್ಪಲಿ ಹೊಲಿತಾ ಇದ್ದವರಿಗೆ, ಅಥವಾ ಈ ಅಂಗವಿಕಲರಿಗೆ, ಅವರಿಗೆಲ್ಲ ದುಡ್ಡು ಕೊಡ್ತಾರೆ. ನೀವೆಲ್ಲರೂ ನೋಡಿರ್ಬೋದು ಆ ಪ್ರೋಗ್ರಾಮು, ಆದರೆ ನಾನು ಹೆಸರು ಹೇಳಕ್ಕೆ ಹೋಗಲ್ಲ. ಕೊಡ್ತಾರೆ. ಅದಕ್ಕಾಗಿ ನಾನು ಏನು ಮಾಡಿದ್ದೀನಿ, ಅಂಥ ಕುಟುಂಬಕ್ಕೆ ಅವ್ರು ಕೊಡೋದಂತ ಗೊತ್ತಿದ್ದೇ ನಾನು ಅದರಲ್ಲಿ ಮೆಸೇಜ್ ಮಾಡಿದ್ದೀನಂದರೆ, ನಾನು ಯೂಟ್ಯೂಬರ್ಸ್ ಅಂತಲೇ ಕೊಟ್ಟಿದ್ದೀನಿ ಅವರಿಗೆ. ನಾನು ನನಗೆ ಮನೆ ಇಲ್ಲ ಅಥವಾ ನನಗೇನು ಇದಿಲ್ದಿದ್ದವಳು ಅಂತ ಕೊಟ್ಟೇ ಇಲ್ಲ. ಯಾಕಂದರೆ ಇರೋ ಸತ್ಯನ ಹೇಳಿದ್ದೀನಿ. ಯಾಕಂದರೆ ಆ ವ್ಯಕ್ತಿ ಯಾವ ವ್ಯಕ್ತಿಗಳಿಗೆ ಸಹಾಯ ಮಾಡ್ತಾರೆ ಅಂತ ನಂಗೆ ಗೊತ್ತಿದ್ದು ಆಮೇಲೆ ಅವ್ರು ಕಾಲ್ ಬರುತ್ತಲ್ವ, ಆವಾಗ ಧೈರ್ಯ ಆಗುತ್ತೆ. ಓ, ನಾನು ಅಂದ್ಕೊಂಡಿದ್ದೆ ನಂಗೆ ಕೊಡೋದಿಲ್ಲ ಇವರು, ಯಾಕಂದರೆ ಅಡ್ಡಿಲ್ಲ, ಸಾಧಾರಣ ಮಟ್ಟಿಗೆ ಏನೋ ಒಂದು ಸಣ್ಣದು ತಿಳಿಸಿದ್ದೆ ನಾನು ಅದರಲ್ಲಿ, ನಾನೊಂದು ಹಿಂಗೆ ಒಂದು ಕೆಲಸ ಹಿಂಗೆ ಮಾಡ್ತಾ ಇದ್ದೀನಿ ಅಂತಲೂ ತಿಳಿಸಿದ್ದೆ, ಕೊಡೋದಿಲ್ವೇನೋ ಅಂತ ಅಂದ್ಕೊಂಡಿದ್ದೆ. ಕಾಲ್ ಬಂದಾಗ ತುಂಬ ಖುಷಿ ಆಯಿತು, 1,000 ರೂಪಾಯಿ ಹೋದಾಗಲೂ ಖುಷಿ ಆಯಿತು. ಮತ್ತೆ ಎರಡನೇ ದಿವಸ ಕೇಳಿದಾಗ ನೋವಾಯಿತು. ಏನು ಮಾಡೋಕ್ಕಾಗಲ್ಲ, ಹಿಂಗೆ ಯಾಮಾರಿ ಹೋಗೋದು ನಾವು.
ಹೀಗೆ ಯಾಮಾರ್ತೇವೆ ಒಂದೊಂದು ಸಲ. ಹಾಗಾಗಿ ದಯವಿಟ್ಟು ಯಾರು ಯಾಮಾರಬೇಡಿ. ಅಂಥ ಒಂದು ಮೆಸೇಜ್ಗಳಿಗೆ ದಯವಿಟ್ಟು ನಿಮ್ಮ ಫೋನ್ ನಂಬರನ್ನು ಹಾಕಬೇಡಿ, ಕಾಂಟ್ಯಾಕ್ಟನ್ನು ಮಾಡಬೇಡಿ. ಮಾಡಲೇಬೇಕಾ ನಿಮಗೆ ಕೇಳಲೇಬೇಕಂದ್ರೆ ಅವ್ರ ಫೋನ್ ನಂಬರ್ ಏನಿದ್ದರೆ ಕರೆಕ್ಟಾಗಿ ಮಾತಾಡೋರು ಯಾರಾದರೂ ಇದ್ದರೆ ದಯವಿಟ್ಟು ಅವ್ರ ಹತ್ರ ಮಾತಾಡ್ಕೊಳ್ಳಿ ಒಂದು ಸಲ. ಯಾಕಂದ್ರೆ ಕನ್ನಡ ಮಾತು ಬರೋದಾಗಿದ್ದರೆ ನಾನು ಒಬ್ಬಳೇ ಸಾಕು ಮಾತಾಡ್ಕೊಳ್ಳೋಕ್ಕೆ. ಆದರೆ ಆ ಭಾಷೆಗಳು ಬರ್ದಾ ಇದ್ದಾಗ ಬೇರೆಯವರ ಮುಖೇನ ನೀವು ಅದನ್ನು ಸರಿಯಾಗಿ ತಿಳ್ಕೊಂಡು ಆ ಒಂದು ಕೆಲಸವನ್ನು ಮಾಡೋದನ್ನು ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಸರ್ವೇ ಜನ ಸುಖಿನೋ ಭವಂತು.